ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕರ್ನಾಟಕದಲ್ಲಿ ಮತ್ತೊಮ್ಮೆ ಆಪರೇಷನ್ ಹಸ್ತ ಆರಂಭ ಆಯ್ತಾ? ಜೆಡಿಎಸ್ನ ಬಹುತೇಕ ಶಾಸಕರು, ಅಂದ್ರೆ 9 ಜನ, 18ರಲ್ಲಿ 9 ಜನ ಶಾಸಕರು ಕಾಂಗ್ರೆಸ್ ಕಡೆ ಕಾಲಿಟ್ರ, ಅರ್ಜಿಯನ್ನ ಕಾಂಗ್ರೆಸ್ಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಇದು ಅಂದ್ರೆ ಆಪರೇಷನ್ ಹಸ್ತವನ್ನ ಮಾಡಿ ಅವ್ರನ್ನ ಎತ್ಕೊಂಡು ಹೋಗ್ತಾರೆ ಅಂತ ತಿಳ್ಕೊಂಡಿದ್ವಿ. ಆದ್ರೆ ವಾಲಂಟ್ರಿ ಆಗಿ ಜೆಡಿಎಸ್ನ 9 ಶಾಸಕರು, ಬಿಜೆಪಿಯ 3 ಶಾಸಕರು ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಅರ್ಜಿಯನ್ನ ಹಾಕೊಂಡಿದ್ದಾರೆ. ನಾವು ಕಾಂಗ್ರೆಸ್ಗೆ ಬರ್ತೀವಿ, ನಮ್ಮನ್ನ ದಯಮಾಡಿ ಸೇರಿಸ್ಕೊಳ್ಳಿ, ಒಂದು ವೇಳೆ ಆಗಲ್ಲ ಅಂದ್ರೆ ಸ್ಪೀಕರ್ಗೆ ಹೇಳಿ ನಮಗೊಂದು ವಿಶೇಷವಾದಂಥ ವ್ಯವಸ್ಥೆಯನ್ನ ಮಾಡ್ಕೊಡಿ ಅನ್ನೋ ಮಾತುಗಳನ್ನ ಆಡ್ತಿದ್ದಾರೆ ಅಂತ ಲಕ್ಷ್ಮಣ್ ಅವರೇ ಹೇಳ್ತಿದ್ದಾರೆ. ಬೇರೆ ಅಲ್ಲ, ಲಕ್ಷ್ಮಣ್ ಸ್ವತಃ ಕಾಂಗ್ರೆಸ್ ವಕ್ತಾರ ಲಕ್ಷ್ಮಣ್ ಅವರು ಹೇಳ್ತಾ ಇದ್ದಾರೆ. ಜೊತೆಗೆ ಏನು ಜೆಡಿಎಸ್ ಶಾಸಕರೊಬ್ರು ಕೂಡ ಹೌದು ಆಪರೇಷನ್ ಹಸ್ತ ರನ್ನಿಂಗ್ ಇದೆ ಅಂತ ಕೂಡ ಅವರು ಹೇಳಿದ್ದಾರೆ, ನಮ್ಮನ್ನು ಸಂಪರ್ಕಿಸಿದ್ದಾರೆ ಅಂತ ಕೂಡ ಹೇಳಿದ್ದಾರೆ. ಆದ್ರೆ ಲಕ್ಷ್ಮಣ್ ಹೇಳ್ತಿರೋದೇ ಬೇರೆ, ನಾವು ಅವರು ಸಂಪರ್ಕಿಸಿಲ್ಲ, ಬದಲಾಗಿ 9 ಜನ ಶಾಸಕರು ನಮ್ಮಲ್ಲೇ ಅರ್ಜಿ ಹಾಕೊಂಡಿದ್ದಾರೆ ಅಂತ. ಅದರಲ್ಲೂ ಕೂಡ ಮೈಸೂರಿನ ಇಬ್ಬರು ಶಾಸಕರು, ಚಾಮರಾಜನಗರದಿಂದ ಒಬ್ರು, ಮಂಡ್ಯದಿಂದ ಒಬ್ರು, ಹಾಸನದಿಂದ ಇಬ್ಬರು ಶಾಸಕರು ಅರ್ಜಿಯನ್ನ ಹಾಕಿದ್ದಾರೆ ಅನ್ನೋ ಮಾತನ್ನ ಹೇಳ್ತಿದ್ದಾರೆ. ಸೊ ಹಾಗಾದ್ರೆ ಹಾಸನದಿಂದ ಯಾರೆಲ್ಲ, ಅದು ದೇವೇಗೌಡರ ಕೋಟೆ, ಹಾಸನದಿಂದ ಯಾರಾದರೂ ಆಪರೇಷನ್ ಕಮಲಕ್ಕೊಳಗಾಗಿ ಅದು ಆಪರೇಷನ್ ಹಸ್ತಕ್ಕೊಳಗಾಗಿ ಹೋದ್ರೆ ಗೆಲ್ಲಿಕ್ಕಾಗತ್ತಾ? ಏಕೆಂದ್ರೆ ಹಾಸನ ಅಂದ್ರೆ ಅದು ಕಡಿಮೆನಾ? ಹಾಸನದಲ್ಲಿ ರೇವಣ್ಣನ ವಿರುದ್ಧ ಹೋರಾಟ ಮಾಡ್ಲಿಕ್ಕಾಗತ್ತಾ? ಮಾಜಿ ಶಾಸಕರಾಗಿ ಹೋದವರೇ ಗೆಲ್ಲಿಕ್ಕಾಗಲಿಲ್ಲ, ಇಡೀ ರಾಜಕೀಯ ಭವಿಷ್ಯವನ್ನೇ ಹಾಳು ಮಾಡ್ಕೊಂಡ್ರು. ಪುಟ್ಟೇಗೌಡರು ಇರ್ಬೋದು, ಮತ್ತೆ ವಿಶ್ವನಾಥ್ ಅವ್ರು ಇರ್ಬೋದು, ಜವರೇಗೌಡರು ಇರ್ಬೋದು, ಇವರೆಲ್ಲರೂ ಕೂಡ ಪಾರ್ಟಿಯನ್ನು ಬಿಟ್ಟೋದವರು. ಪಾರ್ಟಿ ಬಿಟ್ಟೋದಂತ ಯಾರು ಕೂಡ ಅಪ್ಪಗ ಬೆಳಿಲಿಕ್ಕಾಗಲಿಲ್ಲ, ಬೆಳಿಲಿಕ್ಕೆ ಬಿಡ್ಲೂ ಇಲ್ಲ ದೇವೇಗೌಡರ ಫ್ಯಾಮಿಲಿ ಅವ್ರನ್ನ. ಅಂತಂದ್ರಲ್ಲಿ ಈಗ ಹಾಲಿ ಶಾಸಕರು ಪಕ್ಷ ಬಿಟ್ಟೋದ್ರೆ ಅವ್ರನ್ನ ಬೆಳಿಲಿಕ್ಕೆ ಬಿಡ್ತಾರ, ಬದುಕಕ್ಕೆ ಬಿಡ್ತಾರ ದೇವೇಗೌಡರ ಮನೆಯವರು? ಇದು ನಿಜವಾಗ್ಲೂ ತುಂಬಾ ಒಂದ್ ರೀತಿ ವಿಚಿತ್ರ ಸುದ್ದಿ ಅನ್ನಿಸ್ತಾ ಇಲ್ವಾ? ಆದ್ರೂ ಕೂಡ ಸತ್ಯ. ಕಾರಣ ಏನಂದ್ರೆ ಅಲ್ಲಿ ಗೆಲ್ಬೇಕು ಅಂದ್ರೆ ಈಗ ಒಂದು ದೇವೇಗೌಡರ ಫ್ಯಾಮಿಲಿಗೆ ಮೊದಲಿದ್ದಂಥ ರೆಪ್ಯುಟೇಷನ್ಸ್ ಈಗ ಹಾಸನದಲ್ಲಿ ಇಲ್ಲ. ಅದ್ರ ಜೊತೆಗೆ ದೇವೇಗೌಡರ ಮಕ್ಕಳ ಹೆಸರು ಹೇಳಿ, ದೇವೇಗೌಡರ ಪಾರ್ಟಿ ಹೆಸರು ಹೇಳಿ ಚುನಾವಣೆಗೆ ಹೋದ್ರೆ ಹಾಸನದ ಮಹಿಳೆಯರು ಮತವನ್ನೇ ಕೊಡಲ್ಲ ಅನ್ನೋ ಸ್ಥಿತಿಗೆ ಬಂದಿದ್ದಾರೆ. ಅದೆಲ್ಲಕ್ಕಿಂತ ಮುಖ್ಯವಾಗಿ ಆ ಏನು ಇಬ್ರು ಶಾಸಕರು ರಾಜೀನಾಮೆ ಕೊಡ್ಲಿಕ್ಕೆ ರೆಡಿಯಾಗಿದ್ದಾರೆ, ಒಬ್ರು ಅರ್ಕಲ್ಗೂಡ್ ಶಾಸಕರು, ಮತ್ತೊಂದು ಹಾಸನದ ಸ್ವರೂಪ್ ಪ್ರಕಾಶ್ ಅಂತ ಗೊತ್ತಾಗ್ತಾ ಇದೆ. ಸೊ ಹಾಸನದ ಸ್ವರೂಪ್ ಪ್ರಕಾಶ್ ಮತ್ತೆ ಅರ್ಕಲ್ಗೂಡಿನ ಎ ಮಂಜು ಅವರು ರಾಜೀನಾಮೆಯನ್ನ ಕೊಡ್ಲಿಲ್ಲ ಅಂದ್ರೆ, ಅಥವಾ ಅವರು ಮುಂದಿನ ಚುನಾವಣೆಯನ್ನ ಜೆಡಿಎಸ್ ಇಂದಲೇ ಎದುರಿಸಿದ್ದೆ ಆದ್ರೆ ಅವ್ರು ಖಂಡಿತ ಗೆಲ್ಲಲಿಕ್ಕೆ ಸಾಧ್ಯನೇ ಇಲ್ಲ. ಕಾರಣ ಏನಂತಂದ್ರೆ ಒಂದು ಅಹಿಂದ ಮತ ತುಂಬಾ ಇಂಪಾರ್ಟೆಂಟ್. ಅರ್ಕಲ್ಗೂಡಲ್ಲಂತೂ ಕುರುಬ ಸಮುದಾಯಕ್ಕೆ ಸೇರಿದ ಮತಗಳೇ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲಿ ಹಳ್ಳಿ ಮೈಸೂರು ಹೋಬಳಿ, ಆ ಹಳ್ಳಿ ಮೈಸೂರು ಹೋಬಳಿ ಒಳನರಸೀಪುರದಲ್ಲಿರೋರ್ಗೂ ಕೂಡ ರೇವಣ್ಣನಿಗೆ ಕಷ್ಟ ಆಯ್ತಾಯ್ತು. ರೇವಣ್ಣನೇ ಸೋಲ್ಸಿದ್ರು ಅಲ್ಲಿ. ಏನ್ ಹಳ್ಳಿ ಮೈಸೂರು ಜನ ಇದ್ದಾರೆ ಅವರು ಸ್ವತಃ ರೇವಣ್ಣನ ಸೋಲ್ಸಿದ್ರು ಜಿ ಪುಟ್ಟಸ್ವಾಮಿಗೌಡರ ಕಾಲದಲ್ಲಿ. ಆ ಕಾರಣಕ್ಕೆ ಏನು ಕ್ಷೇತ್ರಗಳು ಬೈಫರ್ಕೇಟ್ ಆಯ್ತಲ್ಲ, ಬೈಫರ್ಕೇಟ್ ಆದಾಗ ಆ ಒಂದು ಕ್ಷೇತ್ರವನ್ನ ಅದರಲ್ಲಿ ದೇವೇಗೌಡರು ಮೆಂಬರ್ ಆಗಿರ್ತಾರೆ ಆ ಮರು ವಿಂಗಡಣಾ ಇದರ ಮಂಡಳಿಯಲ್ಲಿ. ಸೊ ಹಾಗಾಗಿ ಆ ಹಾಸನವನ್ನು ತುಂಬಾ ನಾಜೂಕಾಗಿ ಡಿವೈಡ್ ಮಾಡ್ತಾರೆ ದೇವೇಗೌಡರು. ಎಲ್ಲೆಲ್ಲಿ ಅವ್ರಿಗೆ ಅನುಕೂಲ ಆಗುತ್ತೋ ಅದನ್ನೆಲ್ಲ ಒಂದೊಂದು ಕಡೆ ಸೇರಿಸ್ತಾ ಹೋಗಿ ಕಾಂಗ್ರೆಸ್ ಓಟ್ನ ಹೊಡೆದಾಕ್ತಾರೆ. ನೋಡಿ, ಹಳ್ಳಿ ಮೈಸೂರು ಹೋಬಳಿಯನ್ನು ತಂದು ಅರ್ಕಲ್ಗೂಡಿಗೆ ಸೇರಿಸ್ತಾರೆ, ದುಗ್ಧವನ್ನು ತೆಗೆದುಕೊಂಡೋಗಿ ಅವರ ಕ್ಷೇತ್ರಕ್ಕೆ ಸೇರಿಸ್ಕೊತಾರೆ. ಆ ಗಂಡಸಿಯನ್ನ ಗೆಲ್ಲಕ್ಕೆ ಆಯ್ತಾ ಇರಲ್ಲ. 4 ಚುನಾವಣೆಯಲ್ಲಿ ಇವ್ರು ಗೆದ್ದಿರ್ತಾರೆ, ಗಂಡಸಿ ಶಿವರಾಮ್ ಸತತವಾಗಿ ಗೆದ್ದಿರ್ತಾರೆ, ಅವ್ರು ಸೋಲ್ಸ್ಲಿಕ್ಕೆ ಆಗಲ್ಲ ಅನ್ನೋ ಸ್ಥಿತಿ ಇರುತ್ತೆ. ಅಂತ ಸಂದರ್ಭದಲ್ಲಿ ಆ ಕ್ಷೇತ್ರವನ್ನೇ ಹೊಡೆದಾಕ್ತಾರೆ, ಗಂಡಸಿ ಕ್ಷೇತ್ರನೇ ಹೊಡೆದಾಕ್ತಾರೆ, ಅಲ್ಲಿ ಗಂಡಸಿ ಕ್ಷೇತ್ರ ಇಲ್ದಂಗೆ ಮಾಡ್ತಾರೆ. ಸೊ ಹಾಗಾಗಿ ದೇವೇಗೌಡರು ಹಳ್ಳಿ ಮೈಸೂರು ತಂದು ಅರ್ಕಲ್ಗೂಡಿಗೆ ಸೇರಿಸಿದ್ರು. ಈಗ ಹಳ್ಳಿ ಮೈಸೂರು ಹೋಬಳಿ ಇದೆಯಲ್ಲ, ಇದು ಕಾಂಗ್ರೆಸ್ ವೋಟ್ ಬ್ಯಾಂಕ್ ಏರಿಯಾ. ಈಗ ಎಷ್ಟೇ ಬದಲಾವಣೆ ಆಗಿದ್ರು ಕೂಡ ಏನು ಯಾವಾಗ ಶ್ರೇಯಸ್ ಪಟೇಲ್ ಮತ್ತೆ MP ಆದ್ರು, MP ಆದ ಕೂಡಲೇ ಅದು ಬದಲಾವಣೆ ಆಗಿದೆ ಮತ್ತೆ ಹಳ್ಳಿ ಮೈಸೂರು. ಜೊತೆಗೆ ಅಲ್ಲಿ ಕುರುಬ ಸಮುದಾಯದ ಮತಗಳೇ ಹೆಚ್ಚಿದ್ದಾವೆ. ಹಳ್ಳಿ ಮೈಸೂರಲ್ಲಿ ಕುರುಬ ಸಮುದಾಯಕ್ಕೆ ಸೇರಿದ ಮತಗಳೇ ಹೆಚ್ಚಿರೋದ್ರಿಂದ ನಿಜವಾಗ್ಲೂ ಅದು ಅಲ್ಲಿ ಗೆಲ್ಲಬೇಕು ಅಂತಂದ್ರೆ ಈಗ ಅನಿವಾರ್ಯವಾಗಿ ಕಾಂಗ್ರೆಸ್ಗೆ ಹೋಗ್ಬೇಕು, ಅನಿವಾರ್ಯವಾಗಿ ಹೇಮಂತು ಕಾಂಗ್ರೆಸ್ಗೆ ಹೋಗ್ಬೇಕು. ಜೊತೆಗೆ ಹೇಮಂತು ಈಗಲ್ಲ, ಕಳೆದ ಬಾರಿ ಅವರು ಬಿ ಫಾರಂ ಕೇಳಿದ್ದೆ ಕಾಂಗ್ರೆಸ್ ಇಂದ. ಅದು ಸಿದ್ದರಾಮಯ್ಯನ ಮನೆ ಬಾಗಿಲಲ್ಲಿ ಕಾದ್ರು ನನ್ನನ್ನ ಕಾಂಗ್ರೆಸ್ಸಿಗೆ ಸೇರಿಸ್ಕೊಳ್ಳಿ, ಕಾಂಗ್ರೆಸ್ ಸೇರಿಸ್ಕೊಳ್ಳಿ ಅಂತ. ಬಟ್ ಆ ಕಾಂಗ್ರೆಸ್ ಅವರು ಸೇರಿಸ್ಕೊಳ್ಳಿಲ್ಲ. ಸೊ ಹಾಗಾಗಿ ಅನಿವಾರ್ಯವಾಗಿ JDS ಹೋಗಿ JDS ಇಂದ ಟಿಕೆಟ್ ಅನ್ನ ತಗೋಬೇಕಾಯ್ತು. ಈಗ ಅದೇ ರೀತಿಯಲ್ಲಿ ಸ್ವರೂಪ್ ಪ್ರಕಾಶ್ ಕೂಡ, ಸ್ವರೂಪ್ ಪ್ರಕಾಶ್ ಹೇಗೆ ಅಂದ್ರೆ ಕಳೆದ ಬಾರಿ ಗೆದ್ದಿದ್ದೆ JDS ಓಟಿಂದಲ್ಲ, JDS voters ಗೆಲ್ಲಿಸ್ಲಿಲ್ಲ ಸ್ವರೂಪ್ ಪ್ರಕಾಶ್, ನಾನು ಮೊದಲಿಂದ ಹೇಳ್ತಾ ಇದ್ದೇನೆ. ಸ್ವರೂಪ್ ಪ್ರಕಾಶ್ ಗೆದ್ದಿದ್ದು ಅಲ್ಲಿ ಏನು 35,000 ಕಾಂಗ್ರೆಸ್ ಓಟಿದ್ವು, ಅದರಲ್ಲಿ 30,000 ಓಟು ಸ್ವರೂಪ್ ಪ್ರಕಾಶ್ಗೆ ಹಾಕಿದ್ರು. ಜೊತೆಗೆ ಅಲ್ಪಸಂಖ್ಯಾತರು ಸಂಪೂರ್ಣವಾಗಿ ಹಾಸನದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರು ಆ 100ಕ್ಕೆ 100% ಒಂದು ಓಟ್ ಕೂಡ ಆಚೀಚೆ ಆಗದಾಗೆ ತಂದು ಸ್ವರೂಪ್ ಪ್ರಕಾಶ್ ಓಟ್ ಹಾಕಿದ್ರು. 40,000 ದಲಿತರ ಓಟಲ್ಲಿ ಬಹುತೇಕ 25ರಿಂದ 30,000 ಓಟು ಸ್ವರೂಪ್ ಪ್ರಕಾಶ್ ಬಿದ್ವು. ಇಲ್ಲ ಅಂದಿದ್ರೆ ಯಾವುದೇ ಕಾರಣಕ್ಕೂ ಸ್ವರೂಪ್ ಪ್ರಕಾಶ್ ಕಳೆದ ಬಾರಿಗೆ ಚುನಾವಣೆಯಲ್ಲಿ ಗೆಲ್ಲಕ್ಕೆ ಸಾಧ್ಯ ಇರಲಿಲ್ಲ. ಹಾಗಾಗಿ ಅನಿವಾರ್ಯವಾಗಿ ಈಗ ಸ್ವರೂಪ್ ಪ್ರಕಾಶ್ ಹೋಗ್ಲೇಬೇಕು. ಹೋಗ್ಲಿಲ್ಲ ಅಂದ್ರೆ ಇವ್ರು ಯಾರೂ ಕೂಡ ಗೆಲ್ಲಿಕ್ಕಾಗಲ್ಲ. ಜೊತೆಗೆ ಅವ್ರ ಅಪ್ಪನ ಕಾಲದಿಂದ, ಅಂದ್ರೆ HS Prakash ಏನ್ MLA ಆಗಿದ್ರು, ಅವ್ರ ಕಾಲದಿಂದ ಕೂಡ ಅವ್ರನ್ನ ಗೆಲ್ಲಿಸ್ಕೊಂಡು ಬಂದಿದ್ದೆ ಈ ಅಲ್ಪಸಂಖ್ಯಾತರ ಮತ ಮತ್ತು ದಲಿತರ ಮತ, ಹಿಂದುಳಿದವರ ಮತ. ಈ ಮತಗಳು ಏನ್ ಹಾಸನದಲ್ಲಿದ್ದಾವೆ, 40,000 ದಲಿತರ ಮತ ಇದ್ದಾವೆ, 35,000 ಮುಸ್ಲಿಂ ಮತಗಳಿದ್ದಾವೆ. ಇವು ಅಲ್ಲಿ JDS ಗೆಲುವಿಗೆ ಸಹಕಾರ ನೀಡ್ತಿದ್ವು. ಆದ್ರೆ ಯಾವಾಗ ಕುಮಾರಸ್ವಾಮಿ BJP ಜೊತೆ ಹೋದ್ರು, ಆಗಲೇ ಅಲ್ಲಿ ಓಟ್ಗಳು ಒಡೆದು ಹೋದ್ವು, ಓಟ್ ಅವರಿಂದ ಹೊರಗಡೆ ಬಂದ್ವು. ಈಗೇನು ಅಲ್ಪಸಂಖ್ಯಾತರು ಅವ್ರಿಗೆ ಓಟ್ ಕೊಟ್ಟಿದ್ರು, ಓಟ್ ಕೊಟ್ಟಂತ ಅಲ್ಪಸಂಖ್ಯಾತರು ಕೂಡ ಕಾಂಗ್ರೆಸ್ ಮನೆಗೆ ಬಂದು ಕೂತಿದ್ದಾರೆ ಈಗ ಅಲ್ಲಿ.
ಏನ್ JDS ಓಟಾಗಿದ್ದ ಅಲ್ಪಸಂಖ್ಯಾತರಿದ್ರಲ್ಲ, ಅವರು ಕೂಡ ಕಾಂಗ್ರೆಸ್ ಮನೆಗೆ ಬಂದಿದ್ದಾರೆ. ಅದರ ಚನ್ನಪಟ್ಟಣ ಸೋಲಿನ ನಂತರ ಇವ್ರಿಗೆಲ್ಲ ಜ್ಞಾನೋದಯ ಆಗಿದೆ. ಒಂದು ವೇಳೆ ನಾವು JDS ಅಲ್ಲೇ ಇದ್ರೆ ಮುಂದಿನ ನಮ್ಮ ರಾಜಕೀಯ ಭವಿಷ್ಯ ಮಂಕಾಗತ್ತೆ. ಯಾವುದೇ ಕಾರಣಕ್ಕೂ ಬಿಜೆಪಿ ಜೊತೆ ಹೋದ್ರೆ ಇವ್ರು ಯಾರೂ ನಮಗೆ ಓಟ್ ಕೊಡಲ್ಲ. ಜೊತೆಗೆ ಬಿಜೆಪಿ ಅವರು ಓಟ್ ಕೊಡಲ್ಲ ಇವರಿಗೆ. JDS ಅಲ್ಲಿ ಕ್ಯಾಂಡಿಡೇಟ್ ಆದ್ರೆ ಇನ್ನೊಂದು ಬಿಜೆಪಿ ನಂಬಿಕೊಂಡು ಹೋಗಿದ್ವಪ್ಪ, ಬಿಜೆಪಿ ಅವರು ಓಟ್ ಕೊಡ್ತಾರೆ ಅಂದ್ರೆ ಖಂಡಿತ ಇಲ್ಲ. ಬಿಜೆಪಿ ಅವರು ಕೂಡ ಅಲ್ಲಿ ಕಾಂಗ್ರೆಸ್ ಬೆಂಬಲಿಸ್ತಾರೆ. ಆಗ ಆ ಕಾರಣಕ್ಕೋಸ್ಕರ ಅನಿವಾರ್ಯವಾಗಿ ಈಗ ಸ್ವರೂಪ್ ಪ್ರಕಾಶ್ ಕಾಂಗ್ರೆಸ್ಗೆ ಬರಬೇಕಾಗಿದೆ. ಜೊತೆಗೆ ಇನ್ನೊಂದೇನಂದ್ರಲ್ಲಿ ಕಾಂಗ್ರೆಸ್ JDS ಒಂದಾಗಿ ಸ್ಪರ್ಧೆಯನ್ನ ಮಾಡಿದ್ರೆ ನೇರ ಸ್ಪರ್ಧೆ ಆಗುತ್ತೆ, ಎಲ್ಲೂ ಓಟ್ ಬೈಫರ್ಕೇಟ್ ಆಗಲ್ಲ. ನೇರ ಸ್ಪರ್ಧೆ ಆದಾಗ ಅಲ್ಪಸಂಖ್ಯಾತರು, ದಲಿತರು, ಅಹಿಂದ ವೋಟರ್ಸ್ ಏನಿದ್ದಾರೆ ಇವ್ರು ಸಂಪೂರ್ಣವಾಗಿ ಯಾವ ಸೈಡ್ ಮಾಡ್ತಾರೋ ಆ ಸೈಡು ಚುನಾವಣೆ ಗೆಲ್ತಾರೆ. ಬಹುತೇಕ ಈ ಹುಣಸೂರಲ್ಲಿ ಇವ್ರು ಗೆಲ್ಬೇಕು ಅಂದ್ರೆ ಅಹಿಂದ ಓಟ್ ತುಂಬಾ ಇಂಪಾರ್ಟೆಂಟು. ಇವ್ರು ಎಷ್ಟೇ ಹೋರಾಟ ಮಾಡಿ ಏನೇ ವರ್ಕ್ ಮಾಡಿದ್ರಿ ಅಂದ್ರೂ ಕೂಡ ಅಂತಿಮವಾಗಿ ಅಹಿಂದ ಮತ ಯಾರ ಕೈ ಹಿಡಿಯುತ್ತೋ ಅವರೇ ಗೆಲ್ಲಲಿಕ್ಕೆ ಸಾಧ್ಯ. ಹುಣಸೂರಲ್ಲಿ ಗೆಲುವೇ ಆಗಿರ್ತಕ್ಕಂಥದ್ದು. ಹುಣಸೂರು ಅಷ್ಟೇ ಅಲ್ಲ, ಕರ್ನಾಟಕದ ಎಷ್ಟು ವಿಧಾನಸಭಾ ಕ್ಷೇತ್ರಗಳಿದ್ದಾವೋ ಅಷ್ಟು ವಿಧಾನಸಭಾ ಕ್ಷೇತ್ರದಲ್ಲಿ ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡವನ್ನು ಹೊರತುಪಡಿಸಿದ್ರೆ ಉಳಿದಂತೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಜಾತಿ ರಾಜಕಾರಣವೇ ಆಗುತ್ತೆ. ಸೊ ಇಲ್ಲಿ ಅಹಿಂದ ವೋಟರ್ಸ್ ಒಂದಾಗಿದ್ದೇ ಆದ್ರೆ ಯಾವುದೇ ಕ್ಯಾಂಡಿಡೇಟ್ ಗೆಲ್ಲೋದು ಕಷ್ಟ. ಇಷ್ಟು ದಿವಸ ತ್ರಿಕೋನ ಸ್ಪರ್ಧೆ ಆಯ್ತಾ ಇತ್ತು, ಅದು ಹಳೆ ಮೈಸೂರು ಭಾಗದಲ್ಲಿ ಟ್ರಯಾಂಗುಲರ್ ಫೈಟ್ ಆಯ್ತಾ ಇತ್ತು. ಸೊ ಹಾಗಾಗಿ ಅಹಿಂದ ಓಟ್ ಬೈಫರ್ಕೇಟ್ ಆಯ್ತಾ ಇದ್ವು. ಬಟ್ ಈಗ ಏನಾಗುತ್ತೆ ಅಂದ್ರೆ ಅಹಿಂದ ಓಟ್ ಬೈಫರ್ಕೇಟ್ ಆಗಲ್ಲ. ಸೊ ಒಂದೇ ಸೈಡ್ ಬರುತ್ತೆ ಅಹಿಂದ ಓಟ್. ಯಾಕೆಂದ್ರೆ ಇಲ್ಲಿ ನೇರ ಫೈಟ್ ಆಗುತ್ತೆ, JDS Congress ಅಥವಾ BJP Congress direct fight. ಆ ಡೈರೆಕ್ಟ್ ಫೈಟ್ ಏನಾಗುತ್ತೆ ಅಂದ್ರೆ ಅಹಿಂದ ವೋಟರ್ಸ್ ಬಿಜೆಪಿಯನ್ನಾಗ್ಲಿ ಬಿಜೆಪಿ ಬೆಂಬಲಿತ ಪಕ್ಷವನ್ನಾಗ್ಲಿ ಅವರಿಗೆ ಮತ ಕೊಡಲ್ಲ. ಸೊ ಹಾಗಾಗಿ ಕಾಂಗ್ರೆಸ್ಗೆ ಇದು ಪ್ಲಸ್. ಇದು JDSನ ಶಾಸಕರಿಗೆ ಅರ್ಥ ಆಗ್ತಾ ಇದೆ. ಸೊ ಹಾಗಾಗಿ JDS ಶಾಸಕರು ರಾಜೀನಾಮೆಯನ್ನು ಕೊಟ್ಟು ಕಾಂಗ್ರೆಸ್ಗೆ ಕಾಲಿಡ್ಲಿಕ್ಕೆ ರೆಡಿಯಾಗಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಅರ್ಜಿಯನ್ನು ಸಲ್ಲಿಸ್ಕೊಂಡಿದ್ದಾರೆ. ಅದರಲ್ಲಿ ಎ ಮಂಜು ಅವ್ರ ಮಗ ನೋಡಿದ್ರೆ ಕಾಂಗ್ರೆಸ್ ಆಲ್ರೆಡಿ MLA, Congress MLA ಮಂತರ್ಗೌಡರು ಸೋಮವಾರಪೇಟೆ ಕ್ಷೇತ್ರದಿಂದ. ಹಾಗಾಗಿ ಸೊ ಅವರು ಬಹುತೇಕ ಕಾಂಗ್ರೆಸ್ ಅಲ್ಲಿ ಇದ್ರು, ಮೊದಲು ಕೂಡ ಕಾಂಗ್ರೆಸ್ ಅಲ್ಲಿ ಇದ್ರು, ಈಗ ಮತ್ ಪುನಃ ಕಾಂಗ್ರೆಸ್ಗೆ ಬರ್ಲಿಕ್ಕೆ ರೆಡಿಯಾಗಿದ್ದಾರೆ. ಜೊತೆಗೆ ತುಂಬಾ ಇನ್ಫ್ಲೂಯೆನ್ಸ್ ಮಾಡಿಸ್ತಾ ಇದ್ದಾರೆ, ಅವರ ಇದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಅವ್ರನ್ನ ಕಾಂಗ್ರೆಸ್ಗೆ ಕರ್ಕೊಳ್ಳಿ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಒಟ್ಟಾರೆಯಾಗಿ JDS collapse ಆಗುವಂತ ಹಂತಕ್ಕೆ ಬಂದಿದೆ. JDS ಸಂಪೂರ್ಣವಾಗಿ JDS ಕತೆ ಮುಗ್ದೇ ಹೋಯ್ತು ಅನ್ನೋ ಸ್ಥಿತಿಗೆ ಈಗ ಬಂದು ನಿಂತಿದೆ. ಅದರಲ್ಲೂ ಹಾಸನದೊಳಗಡೆ ಬೇರೆ ಕಡೆ ಆಪರೇಷನ್ ಆದ್ರೆ ಅದು ಅಷ್ಟು ದೊಡ್ಡ ವಿಚಾರ ಅನಿಸ್ತಿರ್ಲಿಲ್ಲ. ಆದ್ರೆ ಹಾಸನದಲ್ಲಿ ಆಪರೇಷನ್ಗೆ ಒಳಗಾಗ್ತಾ ಇದ್ದಾರೆ ಶಾಸಕರು, ಕಾಂಗ್ರೆಸ್ಗೆ ಹೋಗಿ ರೆಡಿ ಆಗ್ತಾ ಇದ್ದಾರಲ್ಲ, ಇದು ನಿಜವಾಗ್ಲೂ ಒಂದು ಭಯಂಕರ ವಿಚಾರ. ಏಕೆಂತಂದ್ರೆ ಅಲ್ಲಿ ಶಿವಲಿಂಗೇಗೌಡರು ಹೋದ್ರು, ಗೆದ್ರು. ಯಾವಾಗ ಶಿವಲಿಂಗೇಗೌಡರು ಕಾಂಗ್ರೆಸ್ಗೆ ಹೋಗಿ ಗೆದ್ರು ಆಗಲೇ ಇವ್ರಿಗೆಲ್ಲ ಧೈರ್ಯನೂ ಬಂದಿದೆ. ಜೊತೆಗೆ ನಮ್ಮನ್ನು ಗೆಲ್ಲಿಸ್ತಾರೆ ಜನ, JDS ಇರಬೇಕು ಅಂತಿಲ್ಲ ಅಂತ. ಜೊತೆಗೆ ಅಹಿಂದ ವೋಟರ್ಸ್ ಒಂದಾಗೋದ್ರಿಂದ ನಾವು ಸುಲಭವಾಗಿ ಗೆಲ್ತೀವಿ ಅನ್ನೋ ಧೈರ್ಯ ಕೂಡ ಇದೆ. ಸೊ ಹಾಗಾಗಿ ಅವರು ಕಾಂಗ್ರೆಸ್ ಮನೆಗೆ ಕಾಲಿಡ್ತಿದ್ದಾರೆ ಅಂತ ಹೇಳಲಾಗ್ತದೆ. ಜೊತೆಗೆ ಈ ಏನು ಪ್ರಜ್ವಲ್ ರೇವಣ್ಣ ಮತ್ತೆ ಅವರ ಅಣ್ಣ ಡಾಕ್ಟರ್ ಸೂರಜ್ ರೇವಣ್ಣ ಇವರ ಕರ್ಮಕಾಂಡಗಳು ಕೂಡ ಅಲ್ಲಿ ಇರ್ತಕ್ಕಂಥ ಶಾಸಕರಿಗೆ ಮುಜುಗರವನ್ನು ಉಂಟು ಮಾಡಿದೆ. ಹಳ್ಳಿಲಿ ಹೋದ್ರೆ ಈಗ ಜೆಡಿಎಸ್ ನಾಯಕರುಗಳು ಅಂತ ಹೋದ್ರೆ ಮನೆ ಬಾಗಿಲಾಗ್ತಾರಂತೆ ಹಾಸನಲ್ಲಿ. ಯಾಕೆ ಅಂತಂದ್ರೆ ಎಲ್ಲಿ ಮನೆ ಒಳಗೆ ಬಂದ್ಬಿಡ್ತಾರಪ್ಪ, ಇವ್ರು ನಂಬಕ್ಕಾಗಲ್ಲ ಅಂತ ಆ ಸ್ಥಿತಿಗೆ ಬಂದಿದೆ ಅಂತ. ಇವ್ರು ಓಟ್ ಕೇಳಕ್ ಹೋಗೋದೋಗ್ಲಿ, ಮನೆ ಒಳಗಡಿಕೆ ಸೇರಿಸ್ತಾ ಇಲ್ಲ ಅಂತಂದ್ರೆ ಮನೆ ಒಳಗಡೆ ಬರ್ಬೇಡಿ, ಹೊರಗಡೆ ನಿಂತ್ಕೊಂಡು ಮಾತಾಡಿ ಹೋಗ್ಬೇಕೀಗ ಜೆಡಿಎಸ್ ಲೀಡರ್ಗಳು ಹೋದ್ರೆ ಜೆಡಿಎಸ್ ಲೀಡರ್ಗಳು ಒಳಗಡೆ ಸೇರಿಸ್ತಾ ಇಲ್ಲಂತೆ. ಆ ಸ್ಥಿತಿಗೆ ಜೆಡಿಎಸ್ ನಾಯಕರನ್ನ ತಂದಿಟ್ಟಿದ್ದು ರೇವಣ್ಣನ ಮಕ್ಕಳು. ಜೆಡಿಎಸ್ ಕತೆ ಮುಗಿಯೋ ಹಂತಕ್ಕೆ ಬಂದಿದೆ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಉದಾಹರಣೆ ಬೇಡ. ಯಾಕೆಂದ್ರೆ ಅಲ್ಲಿರ್ತಕ್ಕ ಶಾಸಕರಿಗೆ ಅರ್ಥ ಆಗ್ತಾ ಇದೆ, ನಾವೊಂದು ವೇಳೆ ಜೆಡಿಎಸ್ ಬಿಡ್ಲಿಲ್ಲ ಅಂದ್ರೆ ಗೆಲ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ. ವೀಕ್ಷಕರೇ, ಒಂದ್ ವೇಳೆ ಹಾಸನದಲ್ಲಿ ಆಪರೇಷನ್ ಹಸ್ತ ಆದ್ರೆ ಇವರು ಎ ಮಂಜು ಇರ್ಬೋದು, ಸ್ವರೂಪ್ ಪ್ರಕಾಶ್ ಇರ್ಬೋದು, ಪಾರ್ಟಿಯನ್ನು ಬಿಟ್ಟೋದ್ರೆ ಗೆಲ್ತಾರ? ಗೆಲ್ಲಲಿಕ್ಕೆ ಸಾಧ್ಯನಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.